ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಏನೇನ್ ಬೇಡಿಕೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಏನೇನ್ ಇವತ್ತು ವ್ಯತ್ಯಯ ಆಗುತ್ತೆ ಜನರಿಗೆ ಬಿಬಿಎಂಪಿ ಕೆಲಸ ಕಾರ್ಯಗಳು? ಸದ್ಯ ಈ ಹೊತ್ತಿಗೆ ಪ್ರತಿಭಟನೆಯ ಕಾವು ಹೇಗಿದೆ ದೀಪ್ತಿ?
ರಂಜಿತ್, ಸರಿಯಾಗಿ ಹತ್ತುವರೆ ನಂತರ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಇವತ್ತು ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಲವಾರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಅಧಿಕಾರಿಗಳ ಗಮನಕ್ಕೆ ತಂದ್ರು, ಸರ್ಕಾರದ ಗಮನಕ್ಕೆ ತಂದ್ರು, ಯಾರೂ ಕೂಡ ಕ್ಯಾರೆ ಅನ್ನದ ಹಿನ್ನೆಲೆಯಲ್ಲಿ ಇದೀಗ ಪ್ರತಿಭಟನೆಯ ಹಾದಿಯನ್ನ ಹಿಡಿದಿದ್ದಾರೆ. ಸೊ ಎಲ್ಲಾ ನೌಕರರು ಇವತ್ತು ಅಂದ್ರೆ ಡಿ ದರ್ಜೆ ನೌಕರರು ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ಇವರೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗಾಗಲೇ ಖಾಲಿ ಇರುವಂತಹ ಆರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಈ ಮೂಲಕ ನಮಗೆ ಕೊಡ್ತಿರುವಂತಹ ಕೆಲಸದ ಒತ್ತಡವನ್ನ ಕಮ್ಮಿ ಮಾಡಬೇಕು. ಇನ್ನೂರ ಇಪ್ಪತ್ತೈದು ವಾರ್ಡ್ಗಳ ಪೈಕಿ ಈಗ ಕೇವಲ ಮೂರ್ ಸಾವಿರದ ಇನ್ನೂರ ಐವತ್ತು ನೌಕರರು ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ವರ್ಕ್ ಲೋಡ್ ಜಾಸ್ತಿನೇ ಆಗ್ತಾ ಇದೆ. ಪ್ರತಿದಿನ ಟೆನ್ಷನ್ ನಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಕೆಲಸವನ್ನ ಸಮಾನ ವೇತನ ಕೂಡ ನಮಗೆ ಸಿಗ್ತಾ ಇಲ್ಲ. ಹೀಗಾಗಿ ಆದಷ್ಟು ಬೇಗ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂಡ ಆಗ್ರಹವನ್ನ ಮಾಡಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಇಲಾಖೆಗಳಲ್ಲಿ ಹಿರಿಯ ಅಧಿಕಾರಿಗಳು ಕಿರುಕುಳ ಕೊಡ್ತಾ ಇರುವಂತದ್ದು ಕೂಡ ನಡೀತಾ ಇದೆ. ಆರೋಗ್ಯ ಭಾಗ್ಯ ಕೂಡ ನಮಗೆ ಸಿಗ್ತಾ ಇಲ್ಲ. ಎಲ್ಲ ಸರ್ಕಾರಿ ನೌಕರರಿಗೆ ಈ ಆರೋಗ್ಯ ಭಾಗ್ಯವನ್ನ ಸರ್ಕಾರ ಕಲ್ಪಿಸಿದೆ. ಆದ್ರೆ ಬಿಬಿಎಂಪಿ ಮಟ್ಟದಲ್ಲಿ ಯಾವುದೇ ರೀತಿಯಾಗಿ ಹೆಲ್ತ್ ಕಾರ್ಡ್ ಗಳನ್ನ ನಮಗೆ ಕೊಡ್ತಾ ಇಲ್ಲ. ಇಷ್ಟೆಲ್ಲ ನಾವು ಕೆಲಸವನ್ನ ಮಾಡ್ತೇವೆ, ಬೆಂಗಳೂರಿನ ಸೌಂದರ್ಯವನ್ನ ಕಾಪಾಡುವಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತೇವೆ. ಚಿಕ್ಕ ಪುಟ್ಟ ಕೆಲಸದಿಂದ ಹಿಡಿದು ಪ್ರತಿ ಕೆಲಸದಲ್ಲೂ ಕೂಡ ನಾವು ಬೇಕಾಗುತ್ತೆ. ಆದ್ರೆ ನಮಗೆ ಕನಿಷ್ಠ ವೇತನ, ಮತ್ತೊಂದ್ ಕಡೆ ಹೆಚ್ಚಿನ ಕಿರುಕುಳ, ಜೊತೆಗೆ ಹೆಚ್ಚಿನ ಕೆಲಸದ ಒತ್ತಡ, ಯಾವುದೇ ರೀತಿಯಾಗಿ ಬೇರೆ ಫೆಸಿಲಿಟಿಗಳನ್ನ ಕೊಡ್ತಾ ಇಲ್ಲ ಅಂತಾನೂ ಕೂಡ ಅವರು ಈ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಪೌರ ಕಾರ್ಮಿಕರು ಕಂಪ್ಲೀಟ್ ಆದಂತಹ ಕೆಲಸವನ್ನ ನಿಲ್ಲಿಸಬೇಕು ಅನ್ನೋ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಇದರ ಎಫೆಕ್ಟ್ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಎರಡು ದಿನಗಳ ನಂತರದಲ್ಲಿ ಬೆಂಗಳೂರಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಕಸ ಬೀಳುವಂತದನ್ನ ನಾವು ನೋಡಬಹುದಾಗಿದೆ. ಇವತ್ತೇನಾದ್ರೂ ಸ್ಟಾಪ್ ಮಾಡಿದ್ರೆ ನಾಳೆಯಿಂದ ಬೆಂಗಳೂರು ಗಬ್ಬು ನಾರುವಂತದ್ದು ಫಿಕ್ಸ್ ಅನ್ನೋ ರೀತಿಯಲ್ಲೂ ಕೂಡ ಮಾತುಕತೆ ಕೇಳಿ ಬರ್ತಾ ಇದೆ. ಸರಿಯಾಗಿ ಹತ್ತುವರೆಯ ನಂತರ ಬಿಬಿಎಂಪಿ ನೌಕರರು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕೇವಲ ಸಂಜೆ ತನಕ ಮಾಡ್ತಾರೆ ಅಥವಾ ತಮಗೆ ನ್ಯಾಯ ಸಿಗೋವರೆಗೂ, ಭರವಸೆ ಸಿಗೋವರೆಗೂ ಪ್ರತಿಭಟನೆಯನ್ನ ಮಾಡ್ತಾರ ಅನ್ನೋದು ತಿಳಿಬೇಕಾಗಿದೆ. ಒಂದ್ ಕಡೆ ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಅವರು ಕೂಡ ಈ ವಿಚಾರವಾಗಿ ಹೇಳ್ತಾ ಇದ್ರು. ಅಂದ್ರೆ ಬಿಬಿಎಂಪಿ ನೌಕರರು ಅಂದ ಕೂಡಲೇ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಕೊಡ್ತಾ ಇಲ್ಲ, ಸರಿಯಾದಂತಹ ನಮಗೆ ವೇತನ ಮತ್ತೊಂದ್ ಕಡೆ ಗೌರವ ಕೂಡ ಸಿಗ್ತಾ ಇಲ್ಲ. ಪ್ರತಿನಿತ್ಯ ಸಾಕಷ್ಟು ಬೇರೆ ಬೇರೆ ರೀತಿಯ ಬದಲಾವಣೆಗಳನ್ನ ತರ್ತಾರೆ. ಅದಕ್ಕೆ ಅಡ್ಜಸ್ಟ್ ಆಗೋಷ್ಟ್ರಲ್ಲಿ ಮತ್ತೊಂದು ರೀತಿಯ ಕೆಲಸ, ಹೊಸ ಕೆಲಸವನ್ನ ನೀಡ್ತಾರೆ. ಇದೆಲ್ಲದ್ರಿಂದನೂ ಕೂಡ ನೌಕರರು ಬೇಸತ್ತು ಹೋಗಿದ್ದಾರೆ. ಈಗ ಪ್ರತಿಭಟನೆಯ ಹಾದಿಯನ್ನ ಹಿಡಿಲೇಬೇಕಾದಂತಹ ಪರಿಸ್ಥಿತಿ ನಮಗಿದೆ. ಹಾಗಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಅಂತಾನೂ ಕೂಡ ಅಮೃತ್ ರಾಜ್ ಅವರು ಹೇಳ್ತಾ ಇದ್ರು. ಮತ್ತೊಂದ್ ಕಡೆ ಪೌರ ಕಾರ್ಮಿಕರು ಕೂಡ ನಮಗೆ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಬೇಡಿಕೆಗಳನ್ನ ಮುಂದಿಟ್ಕೊಂಡಿದ್ದೀವಿ, ಒಂದು ಕೂಡ ಆಗೋದಿಲ್ಲ. ಕೇವಲ ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಭರವಸೆಯನ್ನ ಕೊಡ್ತಾರೆ, ಆದ್ರೆ ಯಾವುದು ಕೂಡ ಈಡೇರೋದಿಲ್ಲ. ಹೀಗಾಗಿ ನಾವು ಕೂಡ ಪ್ರತಿಭಟನೆಗೆ ಬೆಂಬಲವನ್ನ ಕೊಡ್ತಾ ಇದೀವಿ ಅಂತ ಹೇಳಿ ಇವತ್ತು ಇವತ್ತಿನ ಪ್ರತಿಭಟನೆಗೆ ಎಲ್ಲರೂ ಕೂಡ ಒಂದಾಗಿರುವಂತದ್ದು. ಹೀಗಾಗಿ ಬಿಬಿಎಂಪಿ ಕೆಲಸಗಳಿಗೆ ಬರುವಂತಹ ಕೆಲವರಿಗೆ ಇವತ್ತು ಸಿಬ್ಬಂದಿಯ ಕೊರತೆ ಎದುರಾಗಿ ಆಗುವಂತಹ ಬೇಗ ಕೆಲಸ ನಾಳೆ ನಾಡಿದಿಗೆ ಪೋಸ್ಟ್ ಪೋನ್ ಆಗುವಂತಹ ಸಾಧ್ಯ ಸಾಧ್ಯತೆ ಕೂಡ ಇದೆ. Ranjith
Okay, thank you Deepti ತಮ್ಮೆಲ್ಲ ಮಾಹಿತಿಯಾಗಿ. ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಏನೇನ್ ಬೇಡಿಕೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಏನೇನ್ ಇವತ್ತು ವ್ಯತ್ಯಯ ಆಗುತ್ತೆ ಜನರಿಗೆ ಬಿಬಿಎಂಪಿ ಕೆಲಸ ಕಾರ್ಯಗಳು? ಸದ್ಯ ಈ ಹೊತ್ತಿಗೆ ಪ್ರತಿಭಟನೆಯ ಕಾವು ಹೇಗಿದೆ ದೀಪ್ತಿ?
ರಂಜಿತ್, ಸರಿಯಾಗಿ ಹತ್ತುವರೆ ನಂತರ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಇವತ್ತು ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಲವಾರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಅಧಿಕಾರಿಗಳ ಗಮನಕ್ಕೆ ತಂದ್ರು, ಸರ್ಕಾರದ ಗಮನಕ್ಕೆ ತಂದ್ರು, ಯಾರೂ ಕೂಡ ಕ್ಯಾರೆ ಅನ್ನದ ಹಿನ್ನೆಲೆಯಲ್ಲಿ ಇದೀಗ ಪ್ರತಿಭಟನೆಯ ಹಾದಿಯನ್ನ ಹಿಡಿದಿದ್ದಾರೆ. ಸೊ ಎಲ್ಲಾ ನೌಕರರು ಇವತ್ತು ಅಂದ್ರೆ ಡಿ ದರ್ಜೆ ನೌಕರರು ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ಇವರೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗಾಗಲೇ ಖಾಲಿ ಇರುವಂತಹ ಆರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಈ ಮೂಲಕ ನಮಗೆ ಕೊಡ್ತಿರುವಂತಹ ಕೆಲಸದ ಒತ್ತಡವನ್ನ ಕಮ್ಮಿ ಮಾಡಬೇಕು. ಇನ್ನೂರ ಇಪ್ಪತ್ತೈದು ವಾರ್ಡ್ಗಳ ಪೈಕಿ ಈಗ ಕೇವಲ ಮೂರ್ ಸಾವಿರದ ಇನ್ನೂರ ಐವತ್ತು ನೌಕರರು ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ವರ್ಕ್ ಲೋಡ್ ಜಾಸ್ತಿನೇ ಆಗ್ತಾ ಇದೆ. ಪ್ರತಿದಿನ ಟೆನ್ಷನ್ ನಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಕೆಲಸವನ್ನ ಸಮಾನ ವೇತನ ಕೂಡ ನಮಗೆ ಸಿಗ್ತಾ ಇಲ್ಲ. ಹೀಗಾಗಿ ಆದಷ್ಟು ಬೇಗ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂಡ ಆಗ್ರಹವನ್ನ ಮಾಡಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಇಲಾಖೆಗಳಲ್ಲಿ ಹಿರಿಯ ಅಧಿಕಾರಿಗಳು ಕಿರುಕುಳ ಕೊಡ್ತಾ ಇರುವಂತದ್ದು ಕೂಡ ನಡೀತಾ ಇದೆ. ಆರೋಗ್ಯ ಭಾಗ್ಯ ಕೂಡ ನಮಗೆ ಸಿಗ್ತಾ ಇಲ್ಲ. ಎಲ್ಲ ಸರ್ಕಾರಿ ನೌಕರರಿಗೆ ಈ ಆರೋಗ್ಯ ಭಾಗ್ಯವನ್ನ ಸರ್ಕಾರ ಕಲ್ಪಿಸಿದೆ. ಆದ್ರೆ ಬಿಬಿಎಂಪಿ ಮಟ್ಟದಲ್ಲಿ ಯಾವುದೇ ರೀತಿಯಾಗಿ ಹೆಲ್ತ್ ಕಾರ್ಡ್ ಗಳನ್ನ ನಮಗೆ ಕೊಡ್ತಾ ಇಲ್ಲ. ಇಷ್ಟೆಲ್ಲ ನಾವು ಕೆಲಸವನ್ನ ಮಾಡ್ತೇವೆ, ಬೆಂಗಳೂರಿನ ಸೌಂದರ್ಯವನ್ನ ಕಾಪಾಡುವಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತೇವೆ. ಚಿಕ್ಕ ಪುಟ್ಟ ಕೆಲಸದಿಂದ ಹಿಡಿದು ಪ್ರತಿ ಕೆಲಸದಲ್ಲೂ ಕೂಡ ನಾವು ಬೇಕಾಗುತ್ತೆ. ಆದ್ರೆ ನಮಗೆ ಕನಿಷ್ಠ ವೇತನ, ಮತ್ತೊಂದ್ ಕಡೆ ಹೆಚ್ಚಿನ ಕಿರುಕುಳ, ಜೊತೆಗೆ ಹೆಚ್ಚಿನ ಕೆಲಸದ ಒತ್ತಡ, ಯಾವುದೇ ರೀತಿಯಾಗಿ ಬೇರೆ ಫೆಸಿಲಿಟಿಗಳನ್ನ ಕೊಡ್ತಾ ಇಲ್ಲ ಅಂತಾನೂ ಕೂಡ ಅವರು ಈ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಪೌರ ಕಾರ್ಮಿಕರು ಕಂಪ್ಲೀಟ್ ಆದಂತಹ ಕೆಲಸವನ್ನ ನಿಲ್ಲಿಸಬೇಕು ಅನ್ನೋ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಇದರ ಎಫೆಕ್ಟ್ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಎರಡು ದಿನಗಳ ನಂತರದಲ್ಲಿ ಬೆಂಗಳೂರಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಕಸ ಬೀಳುವಂತದ್ದನ್ನ ನಾವು ನೋಡಬಹುದಾಗಿದೆ. ಇವತ್ತೇನಾದ್ರೂ ಸ್ಟಾಪ್ ಮಾಡಿದ್ರೆ ನಾಳೆಯಿಂದ ಬೆಂಗಳೂರು ಗಬ್ಬು ನಾರುವಂತದ್ದು ಫಿಕ್ಸ್ ಅನ್ನೋ ರೀತಿಯಲ್ಲೂ ಕೂಡ ಮಾತುಕತೆ ಕೇಳಿ ಬರ್ತಾ ಇದೆ. ಸರಿಯಾಗಿ ಹತ್ತುವರೆಯ ನಂತರ ಬಿಬಿಎಂಪಿ ನೌಕರರು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕೇವಲ ಸಂಜೆ ತನಕ ಮಾಡ್ತಾರೆ ಅಥವಾ ತಮಗೆ ನ್ಯಾಯ ಸಿಗೋವರೆಗೂ, ಭರವಸೆ ಸಿಗೋವರೆಗೂ ಪ್ರತಿಭಟನೆಯನ್ನ ಮಾಡ್ತಾರ ಅನ್ನೋದು ತಿಳಿಬೇಕಾಗಿದೆ. ಒಂದ್ ಕಡೆ ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಅವರು ಕೂಡ ಈ ವಿಚಾರವಾಗಿ ಹೇಳ್ತಾ ಇದ್ರು. ಅಂದ್ರೆ ಬಿಬಿಎಂಪಿ ನೌಕರರು ಅಂದ ಕೂಡಲೇ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಕೊಡ್ತಾ ಇಲ್ಲ, ಸರಿಯಾದಂತಹ ನಮಗೆ ವೇತನ ಮತ್ತೊಂದ್ ಕಡೆ ಗೌರವ ಕೂಡ ಸಿಗ್ತಾ ಇಲ್ಲ. ಪ್ರತಿನಿತ್ಯ ಸಾಕಷ್ಟು ಬೇರೆ ಬೇರೆ ರೀತಿಯ ಬದಲಾವಣೆಗಳನ್ನ ತರ್ತಾರೆ, ಅದಕ್ಕೆ ಅಡ್ಜಸ್ಟ್ ಆಗೋಷ್ಟ್ರಲ್ಲಿ ಮತ್ತೊಂದು ರೀತಿಯ ಕೆಲಸ, ಹೊಸ ಕೆಲಸವನ್ನ ನೀಡ್ತಾರೆ. ಇದೆಲ್ಲದ್ರಿಂದನೂ ಕೂಡ ನೌಕರರು ಬೇಸತ್ತು ಹೋಗಿದ್ದಾರೆ. ಈಗ ಪ್ರತಿಭಟನೆಯ ಹಾದಿಯನ್ನ ಹಿಡಿಲೇಬೇಕಾದಂತಹ ಪರಿಸ್ಥಿತಿ ನಮಗಿದೆ. ಹಾಗಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಅಂತಾನೂ ಕೂಡ ಅಮೃತರಾಜ್ ಅವರು ಹೇಳ್ತಾ ಇದ್ರು. ಮತ್ತೊಂದ್ ಕಡೆ ಪೌರ ಕಾರ್ಮಿಕರು ಕೂಡ ನಮಗೆ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಬೇಡಿಕೆಗಳನ್ನ ಮುಂದಿಟ್ಕೊಂಡಿದ್ದೀವಿ, ಒಂದು ಕೂಡ ಆಗೋದಿಲ್ಲ. ಕೇವಲ ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಭರವಸೆಯನ್ನ ಕೊಡ್ತಾರೆ, ಆದ್ರೆ ಯಾವುದು ಕೂಡ ಈಡೇರೋದಿಲ್ಲ. ಹೀಗಾಗಿ ನಾವು ಕೂಡ ಪ್ರತಿಭಟನೆಗೆ ಬೆಂಬಲವನ್ನ ಕೊಡ್ತಾ ಇದೀವಿ ಅಂತ ಹೇಳಿ ಇವತ್ತು ಇವತ್ತಿನ ಪ್ರತಿಭಟನೆಗೆ ಎಲ್ಲರೂ ಕೂಡ ಒಂದಾಗಿರುವಂತದ್ದು. ಹೀಗಾಗಿ ಬಿಬಿಎಂಪಿ ಕೆಲಸಗಳಿಗೆ ಬರುವಂತಹ ಕೆಲವರಿಗೆ ಇವತ್ತು ಸಿಬ್ಬಂದಿಯ ಕೊರತೆ ಎದುರಾಗಿ ಆಗುವಂತಹ ಬೇಗ ಕೆಲಸ ನಾಳೆ ನಾಡಿದಿಗೆ ಪೋಸ್ಟ್ ಪೋನ್ ಆಗುವಂತಹ ಸಾಧ್ಯ ಸಾಧ್ಯತೆ ಕೂಡ ಇದೆ. Ranjith
Okay, thank you Deepti ತಮ್ಮೆಲ್ಲ ಮಾಹಿತಿಯಾಗಿ. ದೀಪ್ತಿ ತೋಳ್ಪಾಡಿ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ, ಏನೇನ್ ಬೇಡಿಕೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಏನೇನ್ ಇವತ್ತು ವ್ಯತ್ಯಯ ಆಗುತ್ತೆ ಜನರಿಗೆ ಬಿಬಿಎಂಪಿ ಕೆಲಸ ಕಾರ್ಯಗಳು? ಸದ್ಯ ಈ ಹೊತ್ತಿಗೆ ಪ್ರತಿಭಟನೆಯ ಕಾವು ಹೇಗಿದೆ ದೀಪ್ತಿ?
ರಂಜಿತ್, ಸರಿಯಾಗಿ ಹತ್ತುವರೆ ನಂತರ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಇವತ್ತು ಬಿಬಿಎಂಪಿ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಲವಾರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಅಧಿಕಾರಿಗಳ ಗಮನಕ್ಕೆ ತಂದ್ರು, ಸರ್ಕಾರದ ಗಮನಕ್ಕೆ ತಂದ್ರು, ಯಾರೂ ಕೂಡ ಕ್ಯಾರೆ ಅನ್ನದ ಹಿನ್ನೆಲೆಯಲ್ಲಿ ಇದೀಗ ಪ್ರತಿಭಟನೆಯ ಹಾದಿಯನ್ನ ಹಿಡಿದಿದ್ದಾರೆ. ಸೊ ಎಲ್ಲಾ ನೌಕರರು ಇವತ್ತು ಅಂದ್ರೆ ಡಿ ದರ್ಜೆ ನೌಕರರು ಇರ್ಬೋದು, ಪೌರ ಕಾರ್ಮಿಕರು ಇರ್ಬೋದು, ಇವರೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗಾಗಲೇ ಖಾಲಿ ಇರುವಂತಹ ಆರು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಈ ಮೂಲಕ ನಮಗೆ ಕೊಡ್ತಿರುವಂತಹ ಕೆಲಸದ ಒತ್ತಡವನ್ನ ಕಮ್ಮಿ ಮಾಡಬೇಕು. ಇನ್ನೂರ ಇಪ್ಪತ್ತೈದು ವಾರ್ಡ್ಗಳ ಪೈಕಿ ಈಗ ಕೇವಲ ಮೂರ್ ಸಾವಿರದ ಇನ್ನೂರ ಐವತ್ತು ನೌಕರರು ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ವರ್ಕ್ ಲೋಡ್ ಜಾಸ್ತಿನೇ ಆಗ್ತಾ ಇದೆ. ಪ್ರತಿದಿನ ಟೆನ್ಷನ್ ನಲ್ಲಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಕೆಲಸವನ್ನ ಸಮಾನ ವೇತನ ಕೂಡ ನಮಗೆ ಸಿಗ್ತಾ ಇಲ್ಲ. ಹೀಗಾಗಿ ಆದಷ್ಟು ಬೇಗ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂಡ ಆಗ್ರಹವನ್ನ ಮಾಡಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಇಲಾಖೆಗಳಲ್ಲಿ ಹಿರಿಯ ಅಧಿಕಾರಿಗಳು ಕಿರುಕುಳ ಕೊಡ್ತಾ ಇರುವಂತದ್ದು ಕೂಡ ನಡೀತಾ ಇದೆ. ಆರೋಗ್ಯ ಭಾಗ್ಯ ಕೂಡ ನಮಗೆ ಸಿಗ್ತಾ ಇಲ್ಲ. ಎಲ್ಲ ಸರ್ಕಾರಿ ನೌಕರರಿಗೆ ಈ ಆರೋಗ್ಯ ಭಾಗ್ಯವನ್ನ ಸರ್ಕಾರ ಕಲ್ಪಿಸಿದೆ. ಆದ್ರೆ ಬಿಬಿಎಂಪಿ ಮಟ್ಟದಲ್ಲಿ ಯಾವುದೇ ರೀತಿಯಾಗಿ ಹೆಲ್ತ್ ಕಾರ್ಡ್ ಗಳನ್ನ ನಮಗೆ ಕೊಡ್ತಾ ಇಲ್ಲ. ಇಷ್ಟೆಲ್ಲ ನಾವು ಕೆಲಸವನ್ನ ಮಾಡ್ತೇವೆ, ಬೆಂಗಳೂರಿನ ಸೌಂದರ್ಯವನ್ನ ಕಾಪಾಡುವಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತೇವೆ. ಚಿಕ್ಕ ಪುಟ್ಟ ಕೆಲಸದಿಂದ ಹಿಡಿದು ಪ್ರತಿ ಕೆಲಸದಲ್ಲೂ ಕೂಡ ನಾವು ಬೇಕಾಗುತ್ತೆ. ಆದ್ರೆ ನಮಗೆ ಕನಿಷ್ಠ ವೇತನ, ಮತ್ತೊಂದ್ ಕಡೆ ಹೆಚ್ಚಿನ ಕಿರುಕುಳ, ಜೊತೆಗೆ ಹೆಚ್ಚಿನ ಕೆಲಸದ ಒತ್ತಡ, ಯಾವುದೇ ರೀತಿಯಾಗಿ ಬೇರೆ ಫೆಸಿಲಿಟಿಗಳನ್ನ ಕೊಡ್ತಾ ಇಲ್ಲ ಅಂತಾನೂ ಕೂಡ ಅವರು ಈ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇವತ್ತು ಪೌರ ಕಾರ್ಮಿಕರು ಕಂಪ್ಲೀಟ್ ಆದಂತಹ ಕೆಲಸವನ್ನ ನಿಲ್ಲಿಸಬೇಕು ಅನ್ನೋ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಇದರ ಎಫೆಕ್ಟ್ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಎರಡು ದಿನಗಳ ನಂತರದಲ್ಲಿ ಬೆಂಗಳೂರಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಕಸ ಬೀಳುವಂತದ್ದನ್ನ ನಾವು ನೋಡಬಹುದಾಗಿದೆ. ಇವತ್ತೇನಾದ್ರೂ ಸ್ಟಾಪ್ ಮಾಡಿದ್ರೆ ನಾಳೆಯಿಂದ ಬೆಂಗಳೂರು ಗಬ್ಬು ನಾರುವಂತದ್ದು ಫಿಕ್ಸ್ ಅನ್ನೋ ರೀತಿಯಲ್ಲೂ ಕೂಡ ಮಾತುಕತೆ ಕೇಳಿ ಬರ್ತಾ ಇದೆ. ಸರಿಯಾಗಿ ಹತ್ತುವರೆಯ ನಂತರ ಬಿಬಿಎಂಪಿ ನೌಕರರು ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕೇವಲ ಸಂಜೆ ತನಕ ಮಾಡ್ತಾರೆ ಅಥವಾ ತಮಗೆ ನ್ಯಾಯ ಸಿಗೋವರೆಗೂ, ಭರವಸೆ ಸಿಗೋವರೆಗೂ ಪ್ರತಿಭಟನೆಯನ್ನ ಮಾಡ್ತಾರ ಅನ್ನೋದು ತಿಳಿಬೇಕಾಗಿದೆ. ಒಂದ್ ಕಡೆ ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಅವರು ಕೂಡ ಈ ವಿಚಾರವಾಗಿ ಹೇಳ್ತಾ ಇದ್ರು. ಅಂದ್ರೆ ಬಿಬಿಎಂಪಿ ನೌಕರರು ಅಂದ ಕೂಡಲೇ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಕೊಡ್ತಾ ಇಲ್ಲ, ಸರಿಯಾದಂತಹ ನಮಗೆ ವೇತನ ಮತ್ತೊಂದ್ ಕಡೆ ಗೌರವ ಕೂಡ ಸಿಗ್ತಾ ಇಲ್ಲ. ಪ್ರತಿನಿತ್ಯ ಸಾಕಷ್ಟು ಬೇರೆ ಬೇರೆ ರೀತಿಯ ಬದಲಾವಣೆಗಳನ್ನ ತರ್ತಾರೆ, ಅದಕ್ಕೆ ಅಡ್ಜಸ್ಟ್ ಆಗೋಷ್ಟ್ರಲ್ಲಿ ಮತ್ತೊಂದು ರೀತಿಯ ಕೆಲಸ, ಹೊಸ ಕೆಲಸವನ್ನ ನೀಡ್ತಾರೆ. ಇದೆಲ್ಲದ್ರಿಂದನೂ ಕೂಡ ನೌಕರರು ಬೇಸತ್ತು ಹೋಗಿದ್ದಾರೆ. ಈಗ ಪ್ರತಿಭಟನೆಯ ಹಾದಿಯನ್ನ ಹಿಡಿಲೇಬೇಕಾದಂತಹ ಪರಿಸ್ಥಿತಿ ನಮಗಿದೆ. ಹಾಗಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಅಂತಾನೂ ಕೂಡ ಅಮೃತರಾಜ್ ಅವರು ಹೇಳ್ತಾ ಇದ್ರು. ಮತ್ತೊಂದ್ ಕಡೆ ಪೌರ ಕಾರ್ಮಿಕರು ಕೂಡ ನಮಗೆ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಬೇಡಿಕೆಗಳನ್ನ ಮುಂದಿಟ್ಕೊಂಡಿದ್ದೀವಿ, ಒಂದು ಕೂಡ ಆಗೋದಿಲ್ಲ. ಕೇವಲ ಪ್ರತಿಭಟನೆ ಮಾಡುವಂತಹ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿ ಭರವಸೆಯನ್ನ ಕೊಡ್ತಾರೆ, ಆದ್ರೆ ಯಾವುದು ಕೂಡ ಈಡೇರೋದಿಲ್ಲ. ಹೀಗಾಗಿ ನಾವು ಕೂಡ ಪ್ರತಿಭಟನೆಗೆ ಬೆಂಬಲವನ್ನ ಕೊಡ್ತಾ ಇದೀವಿ ಅಂತ ಹೇಳಿ ಇವತ್ತು ಇವತ್ತಿನ ಪ್ರತಿಭಟನೆಗೆ ಎಲ್ಲರೂ ಕೂಡ ಒಂದಾಗಿರುವಂತದ್ದು. ಹೀಗಾಗಿ ಬಿಬಿಎಂಪಿ ಕೆಲಸಗಳಿಗೆ ಬರುವಂತಹ ಕೆಲವರಿಗೆ ಇವತ್ತು ಸಿಬ್ಬಂದಿಯ ಕೊರತೆ ಎದುರಾಗಿ ಆಗುವಂತಹ ಬೇಗ ಕೆಲಸ ನಾಳೆ ನಾಡಿದಿಗೆ ಪೋಸ್ಟ್ ಪೋನ್ ಆಗುವಂತಹ ಸಾಧ್ಯ ಸಾಧ್ಯತೆ ಕೂಡ ಇದೆ. Ranjith.
Okay, thank you Deepti ತಮ್ಮೆಲ್ಲ ಮಾಹಿತಿಗಾಗಿ.